Social Democratic Party of ಇಂಡಿಯಾದ ಸಂಸ್ಥಾಪನಾ ದಿನವನ್ನು ಮಡಿಕೇರಿಯಲ್ಲಿ ಆಚರಿಸಲಾಯಿತು. ದಿನದ ಅಂಗವಾಗಿ ಎಪಿಜೆ ಅಬ್ದುಲ್ ಕಲಾಂ ಬಡಾವಣೆಯಲ್ಲಿ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಸಂಜೆ ನಡೆದ ಸಮಾರಂಭದಲ್ಲಿ ಮೂವರು ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬೆಳಿಗ್ಗೆ ಬಡಾವಣೆಯ ಮೈದಾನದಲ್ಲಿ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆದವು. ಗೋಣಿಚೀಲದ ಓಟ, ಫುಟ್ಬಾಲ್, ಮಕ್ಕಳ ಓಟ ಇತ್ಯಾದಿ ಸ್ಪರ್ಧೆಗಳಲ್ಲಿ ಕ್ರೀಡಾಭಿಮಾನಿಗಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಮಡಿಕೇರಿಯ ಮಳೆ ಚಳಿ ಕ್ರೀಡಾ ಸ್ಫೂರ್ತಿಗೆ ಅಡ್ಡ ಬರಲಿಲ್ಲ. ಅಪರಾಹ್ನ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಪಕ್ಷದ ಜಿಲ್ಲಾಧ್ಯಕ್ಷ ಅಬ್ದುಲ್ಲಾ ಅಡ್ಕಾರ್, 15 ವರ್ಷಗಳಿಂದ ಸ್ವಾಭಿಮಾನದ ರಾಜಕೀಯದಲ್ಲಿ ತೊಡಗಿಸಿಕೊಂಡಿರುವ ಎಸ್ಡಿಪಿಐ ಕ್ರಾಂತಿಯನ್ನೇ ಮಾಡಿದೆ ಎಂದರು. ಪ್ರಕೃತಿ ವಿಕೋಪ ಮತ್ತು ಕೊರೋನಾ ಸಂದರ್ಭ ಪಕ್ಷ ತೋರಿದ ಸಾಮಾಜಿಕ ಕಾಳಜಿಯನ್ನು ಅವರು ಒತ್ತಿ ಹೇಳಿದರು.
Social Democratic Party of India ದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಎಬ್ಬಿಸಿದೆ. 15 ವರ್ಷಗಳಿಂದ ಸತತವಾಗಿ ಎಲ್ಲ ರಂಗದಲ್ಲಿಯೂ ಸಹ ರಾಜಕೀಯ, ಬರೇ ರಾಜಕಾರಣ ಇದಕ್ಕೆ ಚುನಾವಣೆಗಾಗಿ ಮಾತ್ರ ರಾಜಕೀಯ ಮಾಡಿದ್ದಲ್ಲ, ಎಲ್ಲ ರಂಗದಲ್ಲಿಯೂ ಸಹ ನಾವು ನಮ್ಮ ಸಕ್ರಿಯ ಈ ಚಟುವಟಿಕೆಗಳನ್ನು, ಕಾರ್ಯಸಾಧನೆಗಳನ್ನು ತೋರಿಸಿಕೊಂಡಿದ್ದೇವೆ. ಏನೇ ಬರಲಿ, ಯಾವುದೇ ಸಂದರ್ಭದಲ್ಲಿಯೂ ಸಹ ಪಕ್ಷದ ಕಾರ್ಯಕರ್ತರು ಎದೆಗುಂದದೆ ಈ ಪಕ್ಷವನ್ನು ಇಲ್ಲಿವರೆಗೆ ತಲುಪಿಸಿದ್ದಾರೆ. ಪ್ರಕೃತಿ ವಿಕೋಪ ಇರಲಿ ಅಥವಾ ಸಾಂಕ್ರಾಮಿಕ ರೋಗ ಇರಲಿ, ಎಲ್ಲಿಯೂ ಸಹ ಯಾರು ಸಹ ತಮ್ಮವರನ್ನೇ ನೋಡಲು ಹಿಂಜರಿಯುವಂತಹ ಸಮಯದಲ್ಲಿ ನಮ್ಮದು ಪಕ್ಷದ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ಎಲ್ಲಿ ಹೋದರೂ ಆ ಸಾಂಕ್ರಾಮಿಕ ರೋಗದ ಇದರಲ್ಲಿ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡಿ ಎಲ್ಲರಿಗೂ ಎಲ್ಲರ ಮನವನ್ನು ಗೆದ್ದಿದ್ದಾರೆ. ಅದೇ ರೀತಿ ಪಕ್ಷವನ್ನು ಮುನ್ನಡೆಸಲು ನಮಗೆ ಸಹಾಯಕರಾಗಿದ್ದಾರೆ.
ಅತಿಥಿ ಸ್ಥಾನದಿಂದ ಮಾತನಾಡಿದ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ, ಮಡಿಕೇರಿ ನಗರಸಭೆಯಲ್ಲಿ ಸಮರ್ಥ ವಿರೋಧ ಪಕ್ಷವಾಗಿ ಹೊರಹೊಮ್ಮುವ ಮೂಲಕ ಎಸ್ಡಿಪಿಐ ಸಿಂಹ ಸ್ವಪ್ನವಾಗಿತ್ತು ಎಂದರು. ಕೌನ್ಸಿಲರ್ ಅಮೀನ್ ಮೊಯ್ಸಿನ್ ನೇತೃತ್ವದಲ್ಲಿ ಪಕ್ಷವು ಸೂರಿಲ್ಲದ ಬಡವರಿಗೆ ನೆರವಾಗಲಿ ಎಂದು ಅವರು ಸಲಹೆ ನೀಡಿದರು.
ಯಾಕೆ ಈ ಅಭಿನಂದನೆ ಅಂತ ಹೇಳಿದ್ರೆ, ಸುಮಾರು 7 ವರ್ಷದ ಹಿಂದೆ ನಗರಸಭೆಗೆ ಪ್ರಪ್ರಥಮವಾಗಿ ಪಾದಾರ್ಪಣೆ ಮಾಡಿದ್ದು ಆಮೀನ್ ಮೊಹಸಿನ್ ಅವರು. SDPI ಪಕ್ಷ ಏನು ಅಂತಾನೆ ಗೊತ್ತಿರಲಿಲ್ಲ ನಮಗೆಲ್ಲ. ಇದು ಯಾವುದೊಂದು ಹೊಸ ಪಕ್ಷದೊಂದಿಗೆ ಉದಯಾರ್ಪಣೆ ಮಾಡಿ ಬಂದಿದ್ದಾರಲ್ಲ ಅಂತ ಹೇಳುವಂತ ಪ್ರಶ್ನಾರ್ಥಕ ಚಿಹ್ನೆ ನನ್ನನ್ನು ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಗರಸಭೆಯೊಳಗೆ ಗಟ್ಟಿ ಧ್ವನಿಯನ್ನ ಮೊಳಗಿಸೋದ್ರೊಂದಿಗೆ SDPI ಪಕ್ಷ ಬಲಿಷ್ಠವಾಗಿ ಬೆಳಿಲಿಕ್ಕೆ ನಾಂದಿ ಹಾಡಿದ್ದು ಅಂತ ಹೇಳಿದ್ರೆ ಅದು ಆಮೀನ್ ಮೊಹಸಿನ್ ಅವರು. ನಗರಸಭೆಯಲ್ಲಿ ಎಂಥದ್ದೇ ವಿಚಾರಗಳಿರಲಿ, ಸ್ಪಷ್ಟವಾಗಿ, ಸ್ಫುಟವಾಗಿ, ಅರ್ಥಪೂರ್ಣವಾಗಿ ಮಾತನಾಡ್ತಾ, ಜೊತೆಗೆ ನೇರ ಮಾತುಗಳಿಂದ ಆಡಳಿತದ ಚುಕ್ಕಾಣಿ ಹಿಡಿದವರಿಗೆ ಒಂದು ರೀತಿ ದುಃಖ ಸ್ವಪ್ನ ಆಗಿದ್ರು ಆಗ SDPI. ಆದರೆ ತದನಂತರ ಬಲಿಷ್ಠವಾಗಿ ವಿರೋಧ ಪಕ್ಷವಾಗಿ ಇವತ್ತು ನಗರಸಭೆಯೊಳಗೆ ಕಾಲಿಟ್ಟಿದೆ. ನನಗೆ ಖುಷಿ ಅನ್ನಿಸ್ತಾ ಇದೆ. ವಿರೋಧ ಪಕ್ಷವನ್ನು ಕೂಡ ಬಹಳ ಸಮರ್ಥವಾಗಿ ನಗರಸಭೆಯೊಳಗೆ ಎದುರಿಸ್ತಾ ಇದೆ ಅಂತ ಹೇಳುವಂಥದ್ದು.
ಅನೇಕ ಕ್ಲಿಷ್ಟಕರ ಸಂದರ್ಭಗಳಲ್ಲೂ ಎದೆಗುಂದದೆ ಹೋರಾಟ ಮಾಡಿರುವುದು ಎಸ್‌ಡಿಪಿಐ ಸಾಧನೆ ಎಂದು ಪಕ್ಷದ ಮಾಜಿ ಅಧ್ಯಕ್ಷ ಅಮೀನ್ ಮೊಹ್ಸಿನ್ ಹೇಳಿದರು. ಇಂದು ದೇಶದಲ್ಲಿ ಸಮರ್ಥ ವಿರೋಧ ಪಕ್ಷ ಅಸ್ತಿತ್ವಕ್ಕೆ ಬಂದಿರುವುದು ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಎಂದು ಅವರು ಹೇಳಿದರು.
ಇವತ್ತು ಕ್ರೀಡೆಯನ್ನು ಆಯೋಜಿಸಿದ್ದೇವೆ. ಬಹುಶಃ ಇಷ್ಟೊಂದು ಮಳೆಯ ವಾತಾವರಣದಲ್ಲಿ ಈ ಕ್ರೀಡೆಗೆ ಇಷ್ಟೊಂದು ಕ್ರೀಡಾಭಿಮಾನಿಗಳು ಬಂದಿದ್ದಾರೆ ಅಂತ ಹೇಳಿದರೆ ಅದೊಂದು ದೊಡ್ಡ ಅಭಿಮಾನ. ಈ ಒಂದು ಕ್ರೀಡಾ ಮೈದಾನದಲ್ಲಿ ಕೆಸರು, ಅದರಲ್ಲಿ ಇರ್ತಕ್ಕಂತಹ ಹುಮ್ಮಸ್ಸು, ಉತ್ಸಾಹ, ಕ್ರೀಡೆಯಲ್ಲಿ ತೋರಿರ್ತಕ್ಕಂತಹ ಅಭಿಮಾನವನ್ನು ನೋಡಿದರೆ ಬಹಳ ಸಂತೋಷ ಆಗುತ್ತೆ. ವಿಶೇಷವಾಗಿ ಇವತ್ತು ಪಕ್ಷ 15 ವರ್ಷ ಕಳೆದು 16 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ನಮ್ಮ ಜವಾಬ್ದಾರಿಯನ್ನು ನಾವು ಮರೆತಿಲ್ಲ. ನಾವು ಎಂತಹ ಕ್ಲಿಷ್ಟಕರ ಸನ್ನಿವೇಶವನ್ನ ಎದುರು ಹಾಕಿದ್ದೇವೆ. ನಮಗೆ ಇಲ್ಲ ಸಲ್ಲದ ಆರೋಪಗಳು ಬಂದಾಗಲೂ ಕೂಡ ಧೈರ್ಯದಿಂದ ಎದುರಿಸಿದ್ದೇವೆ. ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಬಹಳ ಗಟ್ಟಿ ಧ್ವನಿಯಿಂದ ಜನಧ್ವನಿಯಾಗಿ ಮಾರ್ಪಟ್ಟಾಗಿದ್ದೇವೆ ನಾವು. ವಿಶೇಷವಾಗಿರ್ತಕ್ಕಂತಹ ಮೂಲಭೂತ ಸೂರುಗಳ ಸೌಕರ್ಯಕ್ಕಾಗಿ, ವಸತಿಯ ಸೌಕರ್ಯಕ್ಕಾಗಿ, ನಗರದ ಅಭಿವೃದ್ಧಿಗಾಗಿ ನಮಗೆ ಜನರ ಆಶೀರ್ವಾದ ನೀಡಿರ್ತಕ್ಕಂತಹ ಶಕ್ತಿ ಅನುಗುಣವಾಗಿರ್ತಕ್ಕಂತಹ ಒಂದು ಹೋರಾಟವನ್ನು ನಾವು ಮಾಡಿದ್ದೇವೆ. ನೋಡಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ನಗರಸಭಾ ನಿವೃತ್ತ ಪೌರ ಸಿಬ್ಬಂದಿ ಹೋಬಳಿ, ಭಾರತ ಸೆಸ್ಟೋಬಾಲ್ ತಂಡದ ನಾಯಕ ಸುಂಟಿಕೊಪ್ಪದ ಸಾಹಿಲ್ ಉಸ್ಮಾನ್ ಅವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಕ್ರೀಡಾ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಅತಿಥಿಗಳು ಬಹುಮಾನ ವಿತರಿಸಿದರು. ಈ ವೇಳೆ ನಗರಸಭಾ ಸದಸ್ಯರಾದ ಮೇರಿ ವೇಗಸ್, ಬಶೀರ್ ಮತ್ತಿತರರು ಹಾಜರಿದ್ದರು.